ಗೆಳೆಯರಿದು Swaraj seven two four second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದರ ಮಾಡಲ, ಅದು ಎಷ್ಟನೇ ಓನರ್ ಐತಿ, ಎಷ್ಟು ಎಚ್ ಪಿ ಐತಿ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಪವರ್ ಸ್ಟೇರಿಂಗ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ, ಆಯಿಲ್ ಬ್ರೇಕ್ ಐತಿಲ್ಲೋ, ಆಯಿಲ್ ಕ್ಲಚ್ ಐತಿಲ್ಲೋ ಮತ್ತು ಅದರ ಲೊಕೇಶನ, ಪ್ರೈಸ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಾಕ ಗೆಳೆಯರಿಗೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರು, Swaraj seven two four second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಫಸ್ಟ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಗೆಳೆಯರದು ಇಪ್ಪತ್ನಾಲ್ಕು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ ಮತ್ತು ಬರೀ ಎರಡು ನೂರ ಎಂಬತ್ತು ತಾಸು ಅಷ್ಟೇ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಹೊಸದೈತಿ. ಪವರ್ ಸ್ಟೇರಿಂಗ್ ಬರ್ತೈತಿ ಮತ್ತು ಆಯಿಲ್ ಕ್ಲಚ್, ಆಯಿಲ್ ಬ್ರೇಕ ಬರ್ತೈತಿ. ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. ಈ ಟ್ಯಾಕ್ಟ್ರಿದ್ದ ಲೊಕೇಶನ್ ಗೆಳೆಯರೆ ಬಿಜಾಪುರ. ಮತ್ತು ಇದ್ರದ್ದು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಅದೇ ರೀತಿ ನಿಮಗೂ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ, ಬೈಕ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ತೊಡೆ ಮಂದಿಗೆ ಕನ್ಫ್ಯೂಸ್ ಆಕೈತಿ. ಏನಪ್ಪ ಅಂದ್ರೆ ಫೋಟೋ ಕಳಿಸುತ್ತೇವೆ, ಮಾಹಿತಿ ಏನು ಕಳಿಸೋದಪ್ಪ ಅಂದ್ರೆ ನೀವು ಕೊಡುವಂಥ ವಾಹನಗಳ ಮಾಡಲ, ರೇಟ ಮತ್ತು ಎಷ್ಟನೇ ಓನರ್ ಐತಿ, ಯಾವ ಲೊಕೇಶನ್ದಾಗ ಐತಿ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಪವರ್ ಸ್ಟೇರಿಂಗ್ ಐತಿಲ್ಲೋ, ಆಯಿಲ್ ಬ್ರೇಕ್ ಐತಿಲ್ಲೋ, ಆಯಿಲ್ ಕ್ಲಚ್ ಐತಿಲ್ಲೋ ಮತ್ತು ಅದರ ಪೇಪರ್ಸ್ ಎಲ್ಲ ಕ್ಲಿಯರ್ ಇದಾವಿಲ್ಲೋ, ಈ ರೀತಿ ಟೈಪಿಂಗ್ ಮಾಡಿ ವಾಟ್ಸಪ್ನಾಗ ಕಳಿಸ್ಬರ್ರಿ. ನಾವು ಇದೇ ಥರ ವಾಯ್ಸು ಆ್ಯಂಡ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಸ್ವರಾಜ್ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಸಿಂಗಲ್ ಓನರ, ಇಪ್ಪತ್ನಾಲ್ಕು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ, ಎರಡು ನೂರ ಎಂಬತ್ತು ಅಷ್ಟು ಕೆಲಸ ಮಾಡೈತಿ. ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆತಂದ್ರೆ ಈ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಈ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಸ್ವರಾಜ್ ಟ್ಯಾಕ್ಟ್ರ್ ಯಾರು ತೊಗೊಳೋರಿದ್ರೆ.